ಏನು ಇವತ್ತು ಅಂಬೇಡ್ಕರ್ ವಿಗ್ರಹವನ್ನು ಇಟ್ಟಿರೋದು ರಾಜಕೀಯ ಅಂತ ಹೇಳ್ಬಿಟ್ಟು ಸುಧಾಕರ್ ಹೇಳಿದ್ರು ನಾನು ನನಗೆ ಕೇಳಿಸ್ಕೊಂಡೆ ಪೂರ್ತಿಯಾಗಿ ಎಲ್ಲ ನನ್ನ ಮುಂದೆ ನಡೆದಿರೋ ವಿಚಾರಗಳನ್ನೇ ನಾನು ನಿಮ್ಮ ಮುಂದೆ ಏನು ಅಂದರೆ ನಾನು ಮತ್ತು ನಮ್ಮ ಸ್ನೇಹಿತ ಬೀಡಾ ಶ್ರೀನಿವಾಸ ಅವರು ಬೆಂಗಳೂರಿಗೆ ಹೋಗ್ತಾ ಇರ್ತೀನಿ ಅವ್ರದ್ದೇ ಕಾರಲ್ಲಿ ಹೋಗ್ತಾ ಇರ್ತೀನಿ ಬಿಡಾ ಶ್ರೀನಿವಾಸ ಅವ್ರ ಕಾರಲ್ಲೇ ಹೋಗ್ತಾ ಇರಬೇಕಾದ್ರೆ ಬಾಲಾಜಿ ಅವರು ಫೋನ್ ಮಾಡ್ತಾರೆ ಫೋನ್ ಮಾಡಿದ್ದೀನೂ ಸಿನಾ ಈ ಥರ ಅಂಬೇಡ್ಕರ್ ವಿಗ್ರಹ ಇರಬೇಕು ಅಂತೇಳ್ಬಿಟ್ಟು ಸರ್ಕಾರಿ ಶಾಲೆಯಲ್ಲಿ ನವೀನ್ ಕೃಷ್ಣ ಅನ್ನೋರು ಮತ್ತು ಕೆಲವು ದಲಿತ ಸಂಘಟನೆಗಳವರು ಈ ಥರ ಇದ್ದಾರೆ ಇದರಲ್ಲಿ ಗಲಾಟೆಗಳು ಅದು ಇದಾಗತ್ತೆ ಅದನ್ನು ಯಾವುದೇ ಕಾರಣಕ್ಕೆ ಇಡಬಾರ್ದು ಅಂತ ಹೇಳ್ಬಿಟ್ಟು ಬಾಲಾಜಿ ರೆಡ್ಡಿ ಅವರು ಹೇಳ್ತಾರೆ ಮೊದಲನೇದಾಗಿ ಬಾಲಾಜಿ ರೆಡ್ಡಿ ಅವರು ಹೇಳಿದಾಗ ಆಯ್ತು ಅದೇ ನಾನೆಲ್ಲ ನೋಡ್ತೀನಿ ನಾನು ಆಗ್ತಾಯಿದ್ದು ಮತ್ತೆ ಒಂದು ಐದು ನಿಮಿಷಕ್ಕೆ ಮಲ ಮತ್ತು ಸುಧಾಕರ್ ಅವರು ಫೋನ್ ಮಾಡ್ತಾರೆ ಆ ಕಾರಲ್ಲಿ ಹೋಗ್ತಾವೆ ಬಾಲಾಜಿ ಅವರಡ್ಡಿ ಅವ್ರು ನನ್ನ ಜೊತೆಯೂ ಮಾತಾಡ್ತಾರೆ ನೀವೆಲ್ಲ ಲೆಟರ್ಗಳು ಕೊಡಬೇಕು ಈ ಥರ ಈ ಥರ ಮಾಡಬೇಕು ಎಲ್ಲರೂ ಕೊಡ್ಬೇಕಂತ ಸುಧಾಕರ್ ಅವರು ಫೋನ್ ಮಾಡ್ತಾರೆ ಐದು ನಿಮಿಷಕ್ಕೆ ಸುಧಾಕರ್ ಅವರು ಫೋನ್ ಮಾಡಿ ಏನು ಹೇಳ್ತಾರೆ ಅಂದರೆ ನೋಡಪ್ಪ ಅಣ್ಣನಿಗೆ ಹೇಳಿದ್ದೀನಿ ಲೆಟರ್ ಲೆಟ್ರೆಲ್ಲ ತಯಾರಿಸ್ಕೊಡ್ತಾರೆ ನಿಮಗೆ ಆ ಲೆಟ್ರ್ಗಳನ್ನು ಡಿ ಸಿ ಎಸ್ ಪಿ ಡಿ ಡಿ ಪಿ ಎ ಮತ್ತು ಕಮಿಷ್ನರ್ಗೆ ಲೆಟ್ರ್ಗಳನ್ನು ನೀವು ಎತ್ಕೊಂಡೋಗಿ ತಲುಪಿಸಿ ಅಷ್ಟೊತ್ತಿಗೆ ವಿಗ್ರಹ ಇಟ್ಟಿಲ್ಲ ಒಂದು ದಿಂಡಾಗಿದೆ ಆ ದಿಂಡಿನ ದಿಂಡಿಗೆ ಅಂಬೇಡ್ಕರ್ ವಿಗ್ರಹ ಇಡಬೇಕು ಅಂತ ಹೇಳ್ಬಿಟ್ಟು ಅವತ್ತೊಂದು ಚಿಕ್ಕದ ಗಲಾಟೆ ಆಗುತ್ತೆ ಆವಾಗ ನಮಗೆ ಇದು ಫೋನ್ ಮಾಡೋದು ಯಾರು ಸುಧಾಕರ್ ಅವರು ಮತ್ತು ಬಾಲಾಜಿ ರೆಡ್ಡಿ ಅವರು ನಮ್ಮ ಫ್ರೆಂಡ್ ಬಿಡಾ ಶ್ರೀನಿವಾಸ ಅವರು ನನಗೂ ಮಾತಾಡ್ತಾರೆ ಅವಾಗ ಈ ಥರ ಈ ಥರ ಹೇಳ್ಬಿಟ್ಟು ಇದು ಮಾಡ್ತಾರೆ ಇದನ್ನು ಡ್ರಾಫ್ಟ್ ಹಾಕ್ಕೊಡೋದು ಡ್ರಾಫ್ಟಿಂಗ್ ಕಮಿಟಿ ಚೇರ್ಮ್ಯನು ನಮ್ಮ ಕಮಿಷನರ್ ಚಲಪತಿ ಏನು ನಮ್ಮ ಪಾಪ ಅವರು ಪಾಪ ಎಬ್ಬಟ್ಟು ಹಾಕೋಬೇಕಾದ್ರೆ ನಮ್ಮ ಬಿಡಾ ಶ್ರೀನಿವಾಸ ಅವ್ರಿಗೆ ಓದೋದು ಬರೋದಿಲ್ಲ ಅವರಿಗೆ ಓ ಬರೆಯೋದೇನು ಬರೋದಿಲ್ಲ ಆದರೆ ಇವರು ಹೇಳಿದ್ದನ್ನು ಅವರು ಹಾಕ್ಕೊಟ್ರೆ ಇವರು ಕೊಡೋದು ಆ ಡ್ರಾಫ್ಟ್ ಹಾಕಿದಾಗ ಆ ಡ್ರಾಫ್ಟನ್ನು ಇವ್ರಿಗೆ ಒಂದು ವಾಟ್ಸಪ್ ಮಾಡ್ತಾರೆ ಆ ವಾಟ್ಸಪ್ಪನ್ನು ಡಿ ವೈ ಎಸ್ ಪಿ ಮುರಳೀಧರ್ ಅವರಿಗೆ ಕಳಿಸ್ಕೊಡ್ತಾರೆ ಇನ್ನೊಂದನ್ನು ನಮ್ಮ ಎನ್ ನಂಬರ್ ರಮೇಶ್ ನಿಮ್ಮ ಪ್ರೆಸ್ಸು ಅವರಿಗೆ ಎ ನಂಬರ್ ನ್ಯೂಸ್ ರಮೇಶ್ ಅವ್ರಿಗೆ ಕಳಿಸ್ಕೊಡ್ತಾರೆ ಎರಡು ಕಾಪಿಗಳನ್ನು ಕಳಿಸಿ ಅವರಿಬ್ಬರೂ ಓಕೆ ಕರೆಕ್ಟ್ ಆಗಿದೆ ಇದನ್ನು ನೀವು ರಿಲೀಸ್ ಮಾಡ್ಬೋದು ಅಂತ ಹೇಳಿದಾಗ ಅವರು ರಿಲೀಸ್ ಮಾಡ್ತಾರೆ ಇದರಲ್ಲಿ ಕಮಿಷ್ನರ್ ಇದ್ದಾರೆ ಡಿ ವೈ ಎಸ್ ಪಿ ಇದ್ದಾರೆ ನಿಮ್ಮ ಎ ಮಾಧ್ಯಮದ ಎ ಎನ್ ಎಮ್ ಆರ್ ಅವರು ಸುಧಾಕರ್ ಮತ್ತು ಬಾಲಾಜಿ ಅವರು ಇವ್ರಿಗೆ ಹೇಳ್ಕೊಡ್ತಾರೆ ಇದನ್ನು ಎತ್ಕೊಂಡೋಗಿ ಅಲ್ಲಿ ಕೊಡಬೇಕು ಅಂತ ಹೇಳ್ತಾರೆ ಅರ್ಥ ಆಯ್ತಾ ಆವಾಗ ನಾವು ಎತ್ಕೊಂಡೋಗಿ ಡಿ ವೈಸ್ ಪಿ ಎಸ್ ಪಿಗೆ ಇದಕ್ಕೆಲ್ಲ ಈ ಲೆಟ್ರಲ್ಲ ನಾನು ನೋಡಿದೆ ನೋಡಿದಾಗ ಅದರಲ್ಲಿ ನಮ್ಮ ಲೆಟ್ರಲ್ಲಿ ಅಂಬೇಡ್ಕರ್ ವಿಗ್ರಹ ಇಡೋದರಿಂದ ಕೋಮುಗಲಭೆಗಳಾಗತ್ತೆ ಕೋಮುಗಲಭೆಗಳಾಗಿ ಇಲ್ಲಿ ಒಂದು ಸ್ವಲ್ಪ ಜನ ಸತ್ತೋಗ್ತಾರೆ ಅದಕ್ಕೋಸ್ಕರ ಈ ಲೆಟ್ ನಾವು ಇದನ್ನು ಇಡಬಾರ್ದು ಅಂತೇಳ್ಬಿಟ್ಟು ಲೆಟ್ರಲ್ಲಿ ಬರ್ಬೇಕು ಇದೇನಪ್ಪ ಈ ಥರ ಇದು ಏನಿದು ಅಂಬೇಡ್ಕರ್ ವಿಗ್ರಹ ಇಟ್ಟರೆ ಎಲ್ಲಿ ಇದಾಗುತ್ತೆ ಅಂತ ನನಗೂ ಒಂದು ಸ್ವಲ್ಪ ಮನಸ್ಸಿಗೆ ಬೇಜಾರಾಯಿತು ಆಯಿತು ಇರಲಿ ಅಂತೇಳ್ಬಿಟ್ಟು ನಾನು ಬೇಜಾರಾಯ್ತಿದೆ ಮತ್ತು ಸಾಯಂಕಾಲ ನಮ್ಮ ಪಾಪ ನಮ್ಮ ಫ್ರೆಂಡ್ ಬೀಡೋ ಇದ್ದು ಅಮರ್ ಅಮರ್ ಸಿಗ್ತಾರೆ ಅಮರ್ ಕೂಡ ಏನಂತಾರೆ ಅಂದರೆ ಸಾರ್ ಏನು ಸರ್ ಅಂಬೇಡ್ಕರ್ ವಿಗ್ರಹ ಇಡೋದಕ್ಕೆ ಈ ಥರ ವಿರೋಧ ಮಾಡಿದೆ ಹೆಂಗೆ ಚೆನ್ನಾಗಿರುತ್ತಾ ಇದೆಲ್ಲ ಒಳ್ಳೆಯದಲ್ಲ ಸರ್ ಏನು ಸರ್ ಹೇಳೋದು ನಿಮ್ಮ ಯಜಮಾನ್ರೇ ಈ ಥರ ನಮ್ಮ ಸುಧಾಕರ್ ಅವರೇ ಬೇಡ ಅಂತ ಹೇಳ್ತಾ ಇದ್ದಾರೆ ನಾವೇನು ಸರ್ ಮಾಡೋದು ನೋಡಿ ಸರ್ ಈ ಥರ ಅಂಬೇಡ್ಕರ್ ವಿಗ್ರಹ ಇಡೋದು ಬೇಡ ಆಗ್ತಾ ಇದ್ದಾರೆ ನಮಗೆಲ್ಲ ಒಂಥರ ಹೊಟ್ಟೆ ಇದೆ ಏನು ಸರ್ ಮಾಡೋದು ಬಿಟ್ಟು ಅವಾಗ ಇವ್ರಿಬ್ರು ಒಂಥರ ಇದಾಗುತ್ತೆ ಸ್ಟ್ರಗಲ್ ಆಗುತ್ತೆ ಇವ್ರೊಬ್ರಿಗೆ ಬೀರಾಶಿನ ನಮ್ಮರಿಗೆ ಏ ಈ ಥರ ಎಲ್ಲ ಮಾಡಬಾರ್ದಪ್ಪ ಅಂತ ಹೇಳ್ಬಿಟ್ಟು ಅವರು ಈ ಥರ ಇದಾಗುತ್ತೆ ಇದು ಬಿಡೋದಿಲ್ಲ ನಾವು ಎತ್ಕೊಂಡು ಹೋಗಿ ಕೊಡ್ತೀವಿ ಆಗಿದ್ದಾದಮೇಲೆ ಒಂದು ವಾರಕ್ಕೆ ವಿಗ್ರಹ ಇಟ್ಬಿಡ್ತಾರೆ ಇಟ್ಬಿಟ್ಟಿದ್ದಾದಮೇಲೆ ಮತ್ತು ನಮ್ಮ ಇವರು ಡಿಸೆಂಬರ್ ಆರಿಗೆ ಪೂಜೆ ಮಾಡಕ್ಕೆ ಹೋಗ್ತಾರೆ ಅಲ್ಲಿ ಒಂದು ಸ್ವಲ್ಪ ರಬ್ಬ ಆಗುತ್ತೆ ಮತ್ತು ನಮ್ಮವ್ರ ದಡ್ಡಿ ಕೂತ್ಕೊಳ್ತಾರೆ ಕೂತ್ಕೊಂಡಿದ್ದಾದಮೇಲೆ ನನಗೆ ಇದೆಲ್ಲ ಗೊತ್ತಾಗ್ತಾ ಇದೆ ಪೂರ್ತಿಯಾಗಿ ಇದರಲ್ಲಿ ವಿರೋಧ ಇದೆ ಇದಾಗ್ತಾ ಇದೆ ಸುಧಾಕರ್ ಅವರೇ ವಿರೋಧ ಮಾಡ್ತಾಯಿದ್ದಾರೆ ಅಂತ ನಮಗೆ ಪೂರ್ತಿಯಾಗಿ ಕಣ್ಣಿಗೆ ಕಾಣಿಸ್ತಾ ಇದೆ ನಮ್ಮ ಮುಂದೆನೇ ನಡೀತಾ ಇದೆ ನಮ್ಮ ಮುಂದೆನೇ ಎಲ್ಲ ಇದಾಗ್ತಾ ಇದೆ ಆದರೆ ಕೃಷ್ಣಪ್ಪ ಕೃಷ್ಣಪ್ಪನವರು ಇಲ್ಲಿ ಬಂದು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ ಧರಣಿಯಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ಅವ್ರು ಏನು ಹೇಳ್ತಾರೆ ಅಂದರೆ ಬೀಡಾ ಶ್ರೀನಿವಾಸ ಅವರು ನನಗೆ ಹೇಳಿದ್ರು ನಿಮ್ಮ ವಿಗ್ರಹ ನೀವು ಹೋಗ್ಬಿಡಿ ಎಸ್ ಪಿನ್ ಮಾತಾಡ್ತೀನಿ ನಾನು ಬಿ ಮಾತಾಡ್ತೀನಿ ಮುಖ್ಯಮಂತ್ರಿ ಕೈಯಲ್ಲಿ ನಿಮಗೆ ಸನ್ಮಾನ ಮಾಡಿಸ್ತೀನಿ ನಿಮ್ಮ ವಿಗ್ರಹ ನೀವು ಸಂ ಇದು ಕಂಕಳಲ್ಲಿ ಇಟ್ಕೊಂಡು ಹೋಗ್ಬಿಡಿ ನಿಮಗೆಲ್ಲ ಒಳ್ಳೆಯದಾಗುತ್ತೆ ನಿಮಗೆ ನಿಮ್ಮ ಮೇಲಿರೋ ಕೇಸುಗಳೆಲ್ಲ ತೆಗಿಸಿಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅದು ನನಗೆ ನನಗೆ ಆವಾಗ ಗೊತ್ತಾಗಿದ್ದು ಇವ್ರು ಹೇಳ್ತಾ ಇದ್ದಾರೆ ಏನಂತ ಇಟ್ಕೊಂಡು ಹೋಗ್ಬೇಡಿ ವಿಗ್ರಹನ ಅಂತ ಬೀಡಾ ಶ್ರೀನಿವಾಸ ಅವರು ಹೇಳ್ತಾ ಇದ್ದಾರೆ ಅಂತ ನನಗೆ ಆವಾಗಲೇ ಗೊತ್ತಾಗಿದ್ದು ಏನಪ್ಪ ಇದು ನನ್ನ ಜೊತೆಯಲ್ಲೇ ಇದ್ದಾನೆ ಯಾವಾಗ ಇದನ್ನು ಎಲ್ಲ ಅಂದರೆ ಮತ್ತೆ ವಿತ್ತು ರೆಕಾರ್ಡ್ ಇದೆ ಯತ್ನ ಹತ್ರ ಯಾರತ್ರ ಮರ್ಸೂರು ಕೃಷ್ಣಪ್ಪ ಅವ್ರ ಹತ್ರ ನಿಜಾನೇ ಹೇಳಿದ್ದಾನೆ ಇತ್ತು ನನಗೆ ಆವತ್ತೇ ಗೊತ್ತಾಗಿದ್ದು ಆವತ್ತು ರಾತ್ರಿನೇ ಆವತ್ತು ರಾತ್ರಿ ಹತ್ತೂವರೆವರೆಗೂ ನಾನು ಸುಧಾಕರ್ ಮನೆಯಲ್ಲಿದ್ದೆ ಇದ್ದಾಗ ನಾನು ಈ ಥರ ಆಗಿದೆಡ ನಾನು ಈಗ ಲೆಟ್ರ್ ಕೊಡಬೇಕು ಬೆಳಗ್ಗೆ ಡಿ ಸಿ ಅವ್ರು ಕೊಡಬೇಕು ಎಲ್ಲ ರೆಡಿ ಮಾಡಿಸ್ಬೇಕು ಅಂತ ಹೇಳ್ತಾರೆ ಆಯಿತು ಕೊಡಪ್ಪ ಅಂತ ಹೇಳ್ಬಿಟ್ಟು ಅವರು ಹೇಳ್ತಾರೆ ಸುಧಾಕರ್ ಅವರು ನಾನೆಲ್ಲ ಅರೇಂಜ್ ಮಾಡ್ತೀನಿ ಅಂದರೆ ಡಿ ಸಿ ಅವ್ರಿಗೆ ಹೇಳ್ತೀನಿ ಎಸ್ ಪಿ ಅವ್ರಿಗೆ ಹೇಳ್ತೀನಿ ನೀವು ಅಲ್ಲಿ ಕೊಡು ಅಂತ ಹೇಳ್ಬಿಟ್ಟು ಇದರ ಹೇಳ್ತಾರೆ ಅವಾಗ ನನಗೆ ಯಾಕೋ ಬೇಜಾರಾಯಿತು ಇವರು ಇದುಕೊಂಡು ನೀವು ವಿಗ್ರಹ ಎತ್ತಬಿಡು ಹೇಳ್ಬಿಟ್ಟು ಇವರ ರೆಕಾರ್ಡಲ್ಲಿದೆ ಏನಪ್ಪ ಇವ್ರಿಂತ ಅವರು ಅಂತ ಹೇಳ್ಬಿಟ್ಟು ನಾನು ಸುಧಾಕರ್ ಅವ್ರ ಜೊತೆಯಲ್ಲಿ ಬಿಟ್ಟು ಬಂದಿದ್ದೆ ಕಾಂಗ್ರೆಸ್ಸನ್ನು ಬಿಟ್ಟು ಬಂದಿದ್ದು ಅಂಬೇಡ್ಕರ್ ವಿರುದ್ಧ ಇದ್ದಾರೆ ಅಂತ ಸುಧಾಕರ್ ಅವ್ರನ್ನ ಬಿಟ್ಟಿದ್ದು ಅಂಬೇಡ್ಕರ್ ವಿಗ್ರಹದ ವಿರುದ್ಧ ಇದ್ದಾರೆ ಅಂತ ಹೇಳ್ಬಿಟ್ಟು ಇವ್ರಿಗೆ ನಾನು ಬಿಟ್ಟು ಬಂದಿದ್ದೆ ಅವ್ರು ಹೇಳ್ತಾ ಇದ್ರು ನೆನ್ನೆ ಇದರ ಹಿಂದುಗಡೆ ಯಾರಿದ್ದಾರೆ ಏನು ಅಂತ ಹೇಳ್ಬಿಟ್ಟು ಒರಿಜಿನಲ್ ಆಗಿ ಸುಧಾಕರ್ ಅವರು ಇದರ ವಿರುದ್ಧ ಇರೋದು ಇದರ ಹಿಂದುಗಡೆ ಇದು ಇಟ್ಟಿರೋದು ಜೆ ಕೆ ಅವರು ಇಡೋದಕ್ಕೆ ಕಾರಣ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ವಾ ಇರಲಿ ಅವ್ರು ಏನೋ ಅವ್ರು ಇಡೋ ಇಡೋದಕ್ಕಿದ್ದಾರೇನೋ ಇವ್ರು ಎತ್ತಾಕೋದಕ್ಕಿದ್ದಾರೆ ಒರಿಜಿನಲ್ ಆಗಿ ರಾಜಕೀಯ ತಂದಿದ್ದೆ ಸುಧಾಕರ್ ಅವರು ಈ ವಿಚಾರದಲ್ಲಿ ನಾವೆಲ್ಲ ದಲಿತ ಘಟನೆಗಳವರು ದಲಿತರು ಮಾತ್ರ ಹೋರಾಟ ಇದ್ರೆ ಬೆಂಬಲ ಕೊಟ್ಟಿರ್ಬೋದು ಗೋಪಿ ಕೊಟ್ಟಿರ್ಬೋದು ಜೆ ಕೆ ಕೊಟ್ಟಿರ್ಬೋದು ನಾನೆಲ್ಲ ನೋಡ್ತಾ ಇದ್ದೀನಿ ಅಲ್ಲಿಂದ ವಾಪಸ್ ಬಂದಮೇಲೆ ಇಲ್ಲಿದೆ ಪೂರ್ತಿಯಾಗಿ ಇಲ್ಲಿ ನಡೆದಿರೋದು ಪೂರ್ತಿಯಾಗಿ ರಾಜಕೀಯವನ್ನು ತಂದಿದ್ದೇ ಸುಧಾಕರ್ ಅವರು ಇಲ್ಲದೇ ಇದ್ದಿದ್ರೆ ರಾಜಕೀಯ ಇರ್ತಾ ಇರಲಿಲ್ಲ ಮತ್ತು ಅದರ ಜೊತೆಗೆ ಈ ವಿಗ್ರಹವನ್ನು ಯಾವುದೇ ರೀತಿಯಲ್ಲಿ ಇಲ್ಲಿ ಇರಬಾರ್ದು ಅಂತ ಹೇಳ್ಬಿಟ್ಟು ಬಾಲಾಜಿ ರೆಡ್ಡಿ ಅವರಿಗೆ ಜಾಸ್ತಿ ಮನಸ್ಸಲ್ಲಿತ್ತು ಅದನ್ನು ಮಾಡಿ ತೋರಿಸಿದ್ದಾರೆ ನಾನೇ ಪ್ರತ್ಯಕ್ಷ ಸಾಕ್ತಿ ನಾನೇ ಪ್ರತ್ಯಕ್ಷವಾಗಿದ್ದೀನಿ ಅವರಿಗೆ ಇದೆಲ್ಲ ವಿರೋಧ ಮಾಡೋದಕ್ಕೆ ಕಾರಣ ಸುಧಾಕರ್ ಇನ್ನು ಏನಾದ್ರು ಹೇಳ್ಬೇಕಾ ಇನ್ನು ಏನಾದ್ರು ಇದ್ರೆ ಕೇಳಿ ಅದನ್ನು ಹೇಳ್ತೀನಿ ನಿಮ್ಸಿದ್ರೆ ಬೇರೆ ಇದೆ